ನಮಸ್ಕಾರ ರೀ ನಮ್ಮ ಮಂದಿಗೆಲ್ಲ ನಮಸ್ಕಾರ. ನೋಡಿರಿ, ಇವತ್ತಿನ ವಿಷಯ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಆಗಲಿ ಅಥವಾ ಕರ್ನಾಟಕ ತುಂಬೆಲ್ಲ ಆಗಲಿ ಮಳೆ ಆಗ್ಲಾಗತ್ತದ. ಮಳೆ ಅಂದ್ರೇನು ರೀ, ಒಬ್ರಿಗೆ ಜಾಸ್ತಿ ಆಗ್ಯದ, ಒಬ್ರಿಗೆ ಕಡಿಮೆ ಆಗ್ಯದ. ಈಗ ಏಪ್ರಿಲ್ ಮೇ ತಿಂಗಳೀಗ ಮೇ ತಿಂಗಳದಾಗ ಸ್ವಲ್ಪ ಮಳೆ ಆಗೋಣ ರೈತರು ಒಂದು ಸ್ವಲ್ಪ ಖುಷಿನೂ ಆಗ್ತಾರೆ. ಸ್ವಲ್ಪ ನಮ್ಮ ದ್ರಾಕ್ಷಿ ಬೆಳೆ ಆಗಲಿ, ದಾಳಿಂಬ್ರೆ ಬೆಳೆ ಆಗಲಿ, ಮತ್ತು ಇನ್ನಿತರ ಯಾವುದೇ ಬೆಳೆ ಆಗಲಿ ಒಂದು ಸ್ವಲ್ಪ ಅವರಿಗೆ ಸಮಸ್ಯೆನೂ ಕಾಣಿಸ್ಕೋತದ. ಈಗ ಅನುಕೂಲ ಏನಾಗ್ತದೆ ಅನ್ನೋದು ಮೊದಲು ತಿಳ್ಕೊಳಮ್ರಿ, ಆಮೇಲೆ ಸಮಸ್ಯೆ ಬಗ್ಗೆ ಏನದ ಅನ್ನೋದು ತಿಳ್ಕೊಳಮಿ, ಆ ನಂತರ ಅದಕ್ಕೆ ಪರಿಹಾರದ ಬಗ್ಗೆ ಮಾತಾಡಮಂತ. ಈಗ ನೋಡಿರಿ, ಒಂದು ವರ್ಷ ಆಯಿತು, ಒಂದು ಹನಿನೂ ಮಳೆ ಆಗಿಲ್ಲ ನಮ್ಗೆ. ಹಾಗಾಗಿ ಏನಾಗ್ಯದ, ತುಂಬ ಎಲ್ಲರಿಗೆ ಭಾಳಷ್ಟು ಪ್ಲಾಟ್ಗಳು ಚಾಟ್ನಿ ಮಾಡಿಲ್ಲ, ಅಕ್ಟೋಬರ್ ಚಾಟ್ನಿ ಆಗಿಲ್ಲ, ಏಪ್ರಿಲ್ ಚಾಟ್ನಿ ಅಂತೂ ಮಾಲ ಬೆಳೆ ತಗೊಂಡಾರ ಚಾಟ್ನಿ ಮಾಡಿಲ್ಲ. ಹಿಂಗೆ ಭಾಳಷ್ಟು ಸಮಸ್ಯೆ ಆಗಿ ಸ್ವಲ್ಪ ಈ ಮಳೆ ಆಗಿ ಈಗ ಆಗೋದ್ರಿಂದ ಅಥವಾ ಹಂಗೆ ಕಂಟಿನ್ಯೂ ಒಂದು ವಾರ ಆಯ್ತು, ಕಂಟಿನ್ಯೂ ಒಂದು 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 ದಿವಸ ಆಗೋದು, ಒಂದು ದಿವಸ ಆಗಲಾರ್ದೆ ಇರೋದು, ಹೀಗಾಗಿ ರೈತರ ಮುಖದಾಗ ಒಂದು ಸ್ವಲ್ಪ ಆಶಾದಾಯಕವಾದಂಥ ಭಾವನೆ ಹುಟ್ಕೊಂಡದ. ಮಳೆ ಬತ್ತಂದ್ರೆ ಅನುಕೂಲ ಆಗ್ತದೆ, ಇನ್ನೊಂದು ಸ್ವಲ್ಪ ಮಳೆ ಆದ್ರೆ ನಮ್ಮ ಬೋರ್ಗಳು ರೀಚಾರ್ಜ್ ಆಗ್ತವೆ, ನಮ್ಮ ನೀರು ಹೊಡೆದವು ಅಂದ್ರೆ ನಮ್ದು ಏಪ್ರಿಲ್ ಚಾಟ್ನಿ ಆಗ್ತದೆ ಅಂತ ಒಂದು ಅದು ಅಂದ್ರೆ ನಮಗೆ ಕಡ್ಡಿ ಆಗ್ತವೆ ಅನ್ನೋ ಒಂದು ಭಾವನೆ ಇಟ್ಕೊಂಡ್ರೆ ಇದೊಂದು ಖುಷಿಯ ಸಂಗತಿನೇ. ಆದರೆ ಈಗ ಸದ್ಯಕ್ಕೆ ನೋಡಿರಿ, ಎಲ್ಲರೂ ನಾವು ವಿಶೇಷವಾಗಿ ಏಪ್ರಿಲ್ ಒಂದನೇ ತಾರೀಕಾಗಲಿ ಅಥವಾ ಮಾರ್ಚ್ ಇಪ್ಪತ್ತೈದನೇ ತಾರೀಕಾಗಲಿ, ಆಮೇಲೆ ಏಪ್ರಿಲ್ ಇಪ್ಪತ್ತನೇ ತಾರೀಕಿನ ತನೂ ಚಾಟ್ನಿ ಮಾಡ್ಕೊಂಡಾರೆ ಇನ್ನೂ ಚಾಟ್ನಿನೂ ಮಾಡಾಕತ್ತಾರೆ. ಹಾಗಾಗಿ ಈಗ ಒಂದೊಂದು ಹಂತಕ್ಕೆ ಈ ಮಳೆ ಬರೋದ್ರಿಂದ ಕೆಲವೊಂದು ಪ್ಲಾಟ್ಗಳಿಗೆ ತೊಂದರೆ ಆಗ್ತಿರ್ತಾವೆ. ಏನು ತೊಂದರೆ ಆಗ್ತಿರ್ತಾವಪ್ಪ ಈಗ ನೋಡಿರಿ, ಈಗ ತೊಂದರೆ ಅನ್ನೋದಕ್ಕಿಂತ ಮೊದಲು ಲಾಭ ಏನದನ್ನು ತಿಳ್ಕೊಳಮಂತ್ರಿ. ಈಗ ಲಾಭ ಅಂದ್ರೆ ಏನು ರೀ, ಮಳೆ ಆಗಿಬಿಡ್ತದ, ನಮ್ಮ ದ್ರಾಕ್ಷಿ ಒಳಗೆ ನೆಲ ಅಂತೂ ನೇಗಿಲ ಹೊಡೆದಿರಲ್ಲ, ಏನೇ ಹೊಡೆದಿರಲ್ಲ, ಸುಮ್ಮ ಒಂದು ಸ್ವಲ್ಪ ನಾವು ಹರಿಗೆ ಬಿಟ್ಟಿರ್ತೀವಿ, ಒಂದು ಎರಡು ಇಂಚು ಅಥವಾ ಮೂರು ಇಂಚು ಹರಿಗೆ ಬಿಟ್ಟಿರ್ತೀವಿ. ಮಳೆ ಆಗಿಬಿಡ್ತದೆ ಫುಲ್ ಎಲ್ಲ. ನಾವು ಹೊಟ್ಟೆ ಬೋದಿಗೆ ಅಥವಾ ಗುಂಡಿನ ತೆಳಗೆ ಅಟ್ಟೆ ನೀರು ಬಿಟ್ಟಿರ್ತೀವಿ, ಗುಂಡಿ ತೆಳಗೆ ಅಟ್ಟೆ ಹಸಿ ಇರ್ತದೆ. ಈ ಗಡಿ ಫುಲ್ ಪ್ಲಾಟ್ ಎಲ್ಲ ಹಸಿ ಆಗಿಬಿಡ್ತದೆ. ಫುಲ್ ಪ್ಲಾಟ್ ಎಲ್ಲ ಹಸಿ ಆಗಿಬಿಡ್ತಂದ್ರೆ ಏನಾಗ್ಬಿಡ್ತದೆ ರೀ, ಎಲ್ಲ ಕಡೆ ಇದ್ದು ಬೇರೆ ಆ್ಯಕ್ಟಿವ್ ಆಗಿಬಿಡ್ತದೆ. ಎಲ್ಲ ಕಡೆ ಬೇರೆ ಆ್ಯಕ್ಟಿವ್ ಆಗಿ ಗಿಡಕ್ಕೆ ಏನು ಕಂಬಿದ್ದಂಥ ಶಕ್ತಿ ಇರ್ತದಲ್ಲ, ಕಂಬಿದ್ದಂಥ ನೀರು ಇರ್ತದೆ, ಸರಬರಾಜು ಮಾಡ್ಲಿಕ್ಕೆ ಚಾಲೂ ಮಾಡಿಬಿಡ್ತದೆ. ಏನಾಗ್ಬಿಡ್ತದೆ ರೀ, ಆಟೋಮೆಟಿಕ್ ಚಿಗಿಲಾರ ಪಡ ಚಿಗಿತು ಬಿಡ್ತದೆ. ಆಮೇಲೆ ಏನದ, ಕ ಕಡ್ಡಿ ಸಣ್ಣ ಬಂದಿರ್ತಾವೆ. ಈಗ ವಿಶೇಷವಾಗಿ ಈ ವರ್ಷ ಎಲ್ಲರೂ ಒಂದೇ ಕ್ವಶನ್, ಸರ ಕಡ್ಡಿ ಸಣ್ಣ ಅದಾವೆ ರೀ, ಊದ್ ಕಡ್ಡಿ ಅಟ್ಟೆ ಅದಾವೆ ರೀ, ಡಬ್ಬನ ಅಟ್ಟೆ ಅದಾವೆ ರೀ, ಒಟ್ಟು ಸೈಜ್ ಆಗಲ್ಲ ರೀ, ಕುಳಿ ಏಳವಲ್ರಿ, ಹಿಂಗೆಲ್ಲ ಭಾಳಷ್ಟು ಸಮಸ್ಯೆ ಹೇಳಾಕತ್ತೀರಿ. ಇದಕ್ಕೆಲ್ಲ ಕಾರಣ ಬಿಸಿಲು, ಮೇನ್ ಬಿಸಿಲು ರೀ. ಭೂಮಿ ಒಳಗೆ ತೇವಾಂಶ ಇಲ್ಲ. ಪ್ರತಿ ವರ್ಷ ನೋಡಿರಿ ಏಪ್ರಿಲ್ ಟೈಮ್ದಾಗ ಮಳೆ ಆಗ್ತಿತ್ತು, ನಮ್ಮ ಕಡೆ ಅಂತೂ ಆಗಲಿಲ್ಲ, ಕೆಲವೊಂದು ಏರಿಯಾದಾಗ ಆಯಿತು. ಅವ್ರಿಗೇನದ ಅವ್ರಿಗೇನದ ಸ್ವಲ್ಪ ಅನುಕೂಲ ಆಯಿತು. ಆದ್ರೆ ಅವ್ರು ಪ್ಲಾಟ್ ಹೊಡೆದಿಲ್ಲ ರೀ. ಯಾಕೆ? ಬಿಸಿಲು.
ಬಿಸಿಲು ಬೇಕಲ್ರಿ. ಬಿಸಿಲು ಕಂಟಿನ್ಯೂ ನಲ್ವತ್ತ್ಮೂರು ನಲ್ವತ್ನಾಲ್ಕು ನಲ್ವತ್ತ್ಮೂರು ನಲ್ವತ್ನಾಲ್ಕು ನಲ್ವತ್ತೆರಡು ಡಿಗ್ರಿ ಬಿಸಿಲು ಇರೋದ್ರಿಂದ ಅದು ಆಹಾರ ಉತ್ಪತ್ತಿ ಒಳಗೆ ಹೆಚ್ಚು ಕಡಿಮೆ ಆಗ್ಯದ. ನಾವು ಬಿಟ್ಟಂಥ ನೀರು ಬರೀ ಆವಿಯಾಗಿ ಹೋಗ್ಯದ. ಹಿಂಗಾಗಿ ಭಾಳಷ್ಟು ಸಮಸ್ಯೆ ಆಗಿ ಕಡ್ಡಿಗಳು ಸಣ್ಣ ಬಂದವ. ಈಗಂತೂ ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಮಳೆ ಆಗಿಬಿಟ್ಟದ್ರಿ. ಇವರಿಗೆ ಆಗಿಲ್ಲ ಅನ್ನತ್ತಿಲ್ಲ, ಸ್ವಲ್ಪ ಒಬ್ರಿಗೆ ಹೆಚ್ಚಾಗ್ಯದ, ಸ್ವಲ್ಪ ಕಡಿಮೆ ಆಗ್ಯದ. ಹಾಗಾಗಿ ಏನದ, ಒಟ್ಟು ಇಟ್ಟೇ ಮಳೆ ಆಗಲಿ ಅಥವಾ ಎಷ್ಟೇ ಮಳೆ ಆಗಲಿ ನಮ್ಗೆ ಇದು ವಾತಾವರಣದಾಗ ನೈಟ್ರೋಜನ್ ಹೆಚ್ಚಿಗಾಗಿ ನಮ್ಮ ಪ್ಲಾಟ್ ಆಟೋಮೆಟಿಕ್ ಹೊಸ ಕುಳಿ, ಹೊಸ ತಪ್ಪಲ, ತೇಜ. ಏನು ನಮ್ಮ ಮುಟ್ರದಂಗೆ ಆಗ್ಯಾವ್ರಿ. ಕೆಲವೊಂದು ಪ್ಲಾಟ್ಗಳು ತೋರ್ಸಿದ್ರಲ್ರಿ, ಹಿಂಗೆ ಮುಟ್ರದಂಗೆ ಆಗ್ಯಾವ್ರಿ, ಎಲೆ ಸುತ್ತಮುತ್ತ ಎಲ್ಲ ಹಿಂಗೆ ನಮಗೆ ಸುಟ್ಟಂಗೆ ಆಗ್ಯಾವ್ರಿ, ಸಣ್ಣ ಆಗ್ಯದ, ಕೂರಾಗ್ಯದ, ಹಿಂಗೆಲ್ಲ ಹೇಳ್ತಾರಲ್ಲ, ಅವು ಎಲ್ಲವನ್ನೂ ಇಲ್ಲಿ ಇದು ಆಗಿಬಿಡ್ತದೆ. ಎಲ್ಲ ಕ್ಲೋಸಾಗಿ ಹೊಸ ಕುಳಿ ಬಂದು ಮತ್ತು ನಮ್ಮ ಬೇರೆ ಆ್ಯಕ್ಟಿವ್ ಆಗಿ ನಮ್ಮ ಪ್ಲಾಟ್ಗಳು ಚಾಲು ಆಗಿಬಿಡ್ತಾವೆ ರೀ. ಅದಕ್ಕೆ ಇದರಿಂದ ನಮಗೆ ಮಳೆ ಆಗೋದೇನದ ಒಂದು ದೊಡ್ಡ ಖುಷಿನೇ ಅದ. ಈಗ ಸದ್ಯಕ್ಕೆ ಮಳೆ ಆದಕ್ರೆ ಯಾವ್ಯಾವ ಪ್ಲಾಟ್ಗಳಿಗೆ ಸಮಸ್ಯೆ ಆಗ್ತಾವೆ ಅನ್ನೋದ್ರ ಬಗ್ಗೆ ಮೊದಲು ತಿಳ್ಕೊಳ್ಳೋಮಂತ್ರಿ. ಈಗ ನೋಡಿರಿ, ಆಲ್ಮೋಸ್ಟ್ ಈ ಸ್ವಲ್ಪ ಒಂದು ಪ್ಲಾ ಚಾಟ್ನಿ ಹೊಡೆದ ಒಂದು ಹತ್ತು ದಿವಸ, ಹನ್ನೆರಡು ದಿವಸ ಆದಂಥ ಪ್ಲಾಟ, ಅಥವಾ ಐದು ನಾಲ್ಕೈದು ದಿವಸ ಆದಂಥ ಪ್ಲಾಟ್, ಅಥವಾ ಹನ್ನೆರಡು ದಿವ್ಸಕ್ಕೆ ಹಿಡ್ಕೊಂಡು ಈ ಕಡೆ ಏನು ಇದ್ದಂಥ ಪ್ಲಾಟ್ಗಳು ಅದಾವಲ್ಲ, ಅವ್ರ ಖುಷಿ, ಅವ್ರು ಯಾವ ರೋಗಗಳು ಬರೋಂಗಿಲ್ಲ ಅವ್ರಿಗೆ. ಅವ್ರು ಒಂದು ಸ್ವಲ್ಪ ಹತ್ತೊಂಬತ್ತು ಹತ್ತೊಂಬತ್ತು ಗೊಬ್ಬರ ಆಗಲಿ, ಅಥವಾ ಒಂದು ಸ್ವಲ್ಪ ಯೂರಿಯಾ ಆಗಲಿ, ಅಥವಾ ಆರ್ಗ್ಯಾನಿಕ್ ಒಳಗಂತ ರೆಡಿ ಮಾಡಿಕೊಂಡು ಕೆಲವೊಂದು ಔಷಧಗಳಾಗಲಿ ಇವು ಬಿಟ್ಕೊಂಡೇವಂದ್ರೆ ಏನಾಗ್ಬಿಡ್ತದೆ ರೀ, ಪ್ಲಾಟ್ ಜಲ್ದಿ ಬಂದು ಅವ್ರಿಗೆ ನಲ್ವತ್ತು ದಿನದಾಗ ಎರಡನೇ ಸಬ್ಕೆನ್ ಬಿದ್ದು ಬಿಡ್ತಾವೆ ರೀ. ಎರಡು ಸಬ್ಕೆನ್ ಕಂಪ್ಲೀಟ್ ಆಗಿಬಿಡ್ತಾವೆ. ಇನ್ನೇನದ, ನಮ್ಮ ಎಲ್ಲ ಪ್ಲಾಟ ಏಪ್ರಿಲ್ ಹತ್ತು ಹದಿನೈದಕ್ಕೆ ಚಟ್ನಿ ಮಾಡಿದವ್ರು ನಾವು. ಹಾಗಾಗಿ ಏನಾಗ್ಬಿಡ್ತದೆ, ನಮಗೊಂದು ಸ್ವಲ್ಪ ಲಾಭನೇ ರೀ. ನಮ್ಮ ಒಂದು ಕೆಲವೊಂದು ಕಣ್ಣು ಚಿಗ್ತಿರ್ತಾವೆ, ಕೆಲವೊಂದು ಕಣ್ಣು ಚಿಗ್ತಿರಂಗಿಲ್ಲ, ಹೀಗೆಲ್ಲ ಭಾಳಷ್ಟು ಸಮಸ್ಯೆ ಆಗಿರ್ತಾವೆ. ಆಮೇಲೆ ಸ್ಪೀಡ್ ಚಿಗ್ತಿರ್ತದೆ, ಒಂದು ಗಿಡ ಚಿಗ್ತಿರಂಗಿಲ್ಲ, ಆಮೇಲೆ ಸ್ಲೋ ಆಗಿರ್ತದೆ, ಕಡ್ಡಿ ಸಣ್ಣ ಆಗಿರ್ತದೆ, ಹಿಂಗೆಲ್ಲ ಸಮಸ್ಯೆಗಳು ಕಾಣಿಸ್ಕೊಂಡಿರ್ತಾವೆ ನಮ್ಗೆ. ಹಾಗಾಗಿ ಏನದ, ಇದು ಈ ಮಳೆ ಆಗಿರೋದ್ರಿಂದ ಎಲ್ಲ ಬೇರುಗಳು ಆ್ಯಕ್ಟಿವ್ ಆಗಿ ಬಿಸಿಲು ಈಗ ನೋಡಿರಿ, ಒಮ್ಮೆ ಮೂವತ್ತ್ನಾಲ್ಕು ಮೂವತ್ತೈದು ಇಪ್ಪತ್ತೊಂಬತ್ತು ಡಿಗ್ರಿ ಬಂದುಬಿಟ್ಟದ. ಒಮ್ಮೆ ಒಂದು ಟೈಮ್ ಇರ್ತದೆ ಮೂವತ್ತಾರು ಮೂವತ್ತೇಳು ತನಕ, ಮತ್ತೆ ಕ್ಲೋಸ್ ಆಗಿಬಿಡ್ತದೆ. ಕ್ಲೋಸ್ ಆಗಿ ಮತ್ತೆ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು. ಇದ್ರದಿಂದ ಏನಾಗ್ಬಿಡ್ತದೆ ರೀ, ನಮ್ಮ ಗಿಡಕ್ಕೆ ಆಹಾರ ತಯಾರು ಮಾಡ್ಕೊಳ್ಳೋ ಏನು ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಐತಲ್ಲ ರೀ, ಅದು ಕಂಪಲ್ಸರಿ ಮಾಡ್ಕೋತದೆ. ಸ್ಪೀಡ್ ವರ್ಕ್ ಮಾಡ್ಲಿಕ್ಕೆ ಚಾಲೂ ಮಾಡ್ತದೆ. ಯಾಕಂದ್ರೆ ಬಿಸಿಲಿಂದ ಇಷ್ಟು ದಿನ ನಿಂತದಲ್ಲ ರೀ, ಅದು ಈಗ ಸ್ಪೀಡ್ ವರ್ಕ್ ಚಾಲೂ ಮಾಡ್ಲಿಕ್ಕೆ ನಡಿ ಮಾಡ್ತದೆ. ಹಾಗಾಗಿ ನಮ್ಮ ಪ್ಲಾಟ್ಗಳಿಗೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಆಮೇಲೆ ಸ್ವಲ್ಪ ಕರ್ಪ ಅಟ್ಯಾಕ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಹೆಂಗಂತಂದ್ರೆ ಮುಂಜಾನೆ ಮುಂಜಾನೆ ಹತ್ತು ಗಂಟೆ ಹನ್ನೊಂದು ಗಂಟೆ ತನಕ ಮಾಡಿರ್ತದೆ. ಸ್ವಲ್ಪ ಒಮ್ಮೆ ಮಾಡಿ ಸರಿತಂದ್ರೆ ಜೋರು ಬಿಸಿಲು ಬೀಳ್ತದೆ. ಆಮೇಲೆ ನೈಟ ಈಗ ನಾಲ್ಕು ಗಂಟೆಗೆ ಐದು ಗಂಟೆಗೆ ಮಳೆ ಆಗಿರ್ತದೆ, ಫುಲ್ ನೈಟ್ ತುಂಬ ತಪ್ಪು ತಪ್ಪಲ ಮೇಲೆ ನೀರು ಇರ್ತದೆ. ಆಮೇಲೆ ವಾತಾವರಣ ಕೋಲ್ಡ್ ಆಗಿರ್ತದೆ. ಮುಂಜಾನೆದು ನೋಡಿರಿ, ಈಗ ಸದ್ಯಕ್ಕೆ ನಮ್ಮ ಪ್ಲಾಟ್ ಒಳಗೆ ಹುಲ್ಲು ಇರ್ತದಲ್ಲ ರೀ, ಹುಲ್ಲಿನ ಮೇಲೆ ಇಬ್ಬನಿ ಬೀಳಾಗತ್ತದ, ನೀರು ಇರಾಗತ್ತದ ರೀ. ಇದು ನಾವು ಜನವರಿ ತಿಂಗಳದಾಗ ಇರ್ತದಲ್ಲ, ಆ ರೀತಿ ಇಬ್ಬನಿ ನೀರಾಗತ್ತದ. ಇದರಿಂದ ಸ್ವಲ್ಪ ಕೋಲ್ಡ ಹೀಟ ಕೋಲ್ಡ ಹೀಟಾಗಿ ಸ್ವಲ್ಪ ಕರ್ಪ ಬರುವಂಥ ಚಾನ್ಸಸ್ ಇರ್ತದೆ. ಅದಕ್ಕೆ ಆ ಕರ್ಪಕ್ಕೆ ಬೇಕಾದಂಥ ಔಷಧ ಹೊಡ್ಕೋಬೇಕು ರೀ. ಆಮೇಲೆ ಇವು ಹದಿನಾರು ಹದಿನೆಂಟು ಇಪ್ಪತ್ತು ದಿವಸ ಇರ್ತಾವಲ್ಲ, ಅವರು ಸಣ್ಣಗೆ ಚಿಗ್ತು ಬಂದಿರ್ತದೆ, ಅವ್ರಿಗಂತೂ ಭಾಳ ಸ್ಪೀಡ್ ಬಂದಿರ್ತದೆ ರೀ ಕರ್ಪ. ನಾವು ಆಲ್ರೆಡಿ ತಪ್ಪಲು ಇರ್ತದೆ, ಇದು ನಮ್ಮ ಕಡ್ಡಿ ತಪ್ಪಲ ಬಿರ್ಸಾಗಿರ್ತದೆ, ಕಡ್ಡಿ ಬಿರ್ಸಾಗಿರ್ತದೆ. ಹಂಗಾಗಿ ಯಾವುದೇ ರೀತಿ ಇದು ತೊಂದರೆ ಆಗಂಗಿಲ್ಲ ನಮ್ಗೆ.
ಹಾಗಾಗಿ ಒಂದು ಸ್ವಲ್ಪ ನಾವು ಔಷಧ ಹೊಡಿಬೇಕು ರೀ. ಔಷಧಗಳು ಯಾವ ರೀತಿ ಹೊಡ್ಕೋಬೇಕಂತಂದ್ರೆ ನೋಡಿರಿ, ಈಗ ಇಪ್ಪತ್ತು ದಿವ್ಸಿನ ಒಳಗಿದ್ದಂಥ ಪ್ಲಾಟ್ಗಳಿಗೆ ರೀ, ಇಪ್ಪತ್ತು ದಿವ್ಸಿನ ಒಳಗಿದ್ದಂಥ ಪ್ಲಾಟ್ಗಳಿಗೆ ಏನಿಲ್ಲ ರೀ, ಕ ಕ ಇದು ಅಂಟ್ರಾಕಾಲ ಕರಾಟೆ, ಅಂಟ್ರಾಕಾಲ ಆಮೇಲೆ ಅಲಿಯೇಟ ಕರಾಟೆ ಹಾಕೋರಿ, ಇಲ್ಲ ಕರಾಟೆ ಬದಲಿ ಮನೋ ಹಾಕೋರಿ, ಇಲ್ಲ ಸೊಲೋಮನ್ ಹಾಕೋರಿ, ಈ ಮತ್ತು ಕಾನ್ಪಿಡರ್ ಹಾಕೋರಿ, ಸೂಪರ್ ಕಾನ್ಪಿಡರ್ ಹಾಕೋರಿ, ಯಾವ ಬೇಕಾದ ಹಾಕೊಂಡ್ರು ನಡೀತದೆ, ಇದು ಹಾಕೋರಿ. ಆಮೇಲೆ ಈ ಕಡೆ ಇಪ್ಪತ್ತು ದಿವಸ ಆದ ನಂತರ ಮೂವತ್ತು ಮೂವತ್ತೈದು ದಿವ್ಸಿನ ಪ್ಲಾಟ್ಗಳು ಇರ್ತಾವಲ್ಲ, ಅವ್ರೇನದ ಸ್ವಲ್ಪ ಬ್ಲೂ ಕಾಪರ ಟೆಪ್ಟಾಸೈಕ್ಲಿನ ಮೊನೊಕ್ರೋಟೋಪಸ್ ಹಾಕೋರಿ. ಅಥವಾ ಯಾಕಂದ್ರೆ ಸ್ವಲ್ಪ ಮಾಡಿ ಮುಸ್ಕಿ ಇರೋದ್ರಿಂದ ಏನಾಗ್ಬಿಡ್ತದೆ ರೀ, ಕೀಡಿಗಳು ತತ್ತಿ ಇಟ್ಟು ಕೀಡು ತಯಾರಾಗ್ತಿರ್ತಾವೆ. ಆಮೇಲೆ ಸ್ವಲ್ಪ ಟ್ರಿಪ್ಸ್ ಇದ್ದರೂ ಕವರ್ ಆಗ್ತದೆ, ಕೀಡು ಇದ್ದರೂ ಕವರ್ ಆಗ್ತದೆ. ಒಂದು ಸ್ವಲ್ಪ ನಾವು ಈ ರೀತಿ ಇದು ಹಾಕೋಬೋದು ರೀ. ಇಲ್ಲಪ್ಪ ಇಲ್ಲ ಅಂಟ್ರಕಲ್ಲ ಅಲಿಯೇಟ ಕರಾಟೆ ಹಾಕೋತೀವಿ ಅಂದ್ರೆ ಅದು ಹಾಕೋಬೋದು ರೀ. ಆಮೇಲೆ ಇನ್ನೂ ಸ್ಕೋರ ಕವಚ ಎಕ್ಟ್ರಾ ಇದನ್ನು ಒಂದು ಹಾಕೋಬೋದು ರೀ. ಇದು ಸ್ಕೋರ ಕವಚ ಎಕ್ಟ್ರಾ ಇದು ಯಾವಾಗ ಹಾಕೋಬೇಕಂತಂದ್ರೆ ಈಗ ನಾವು ಈ ಮೂವತ್ತೈದು ದಿನ ಆದ ಪ್ಲಾಟ್ಗಳು ಇರ್ತಾವೆ ನೋಡಿರಿ. ಸ್ಕೋರ ಕರ್ಪ ಸಲುವಾಗಿ, ಕರಾಟೆ ಇದು ಸ್ಕೋರ ಕವಚ, ಕವಚ ಏನದ ಅದನ್ನು ಕರ್ಪ ಸಲುವಾಗಿನೇ ರೀ. ಆಮೇಲೆ ಎಕ್ಟ್ರಾ ಎಲ್ಲ ಇದು ರೀ ನಮ್ಗೆ ಟ್ರಿಪ್ಸ್ ಟ್ರಿಪ್ಸ್ ಕಂಟ್ರೋಲ್ ಮಾಡೋದ್ರಿಂದ ಏನಾಗ್ಬಿಡ್ತದೆ, ನಮ್ಗೆ ಕ ಕವರಾಗಿ ಹೋಗ್ಬಿಡ್ತದೆ ರೀ. ಈ ಒಂದು ಮೂರು ಔಷಧಗಳು ಇದ್ರಾಗ ಯಾವ್ದು ರೀ, ಇಲ್ಲ ಇದನ್ನ ಯಾವುದನ್ನೇ ಬೇಡಪ್ಪ ನನಗೆ ಯಾವುದೋ ತೊಂದರೆ ಇಲ್ಲ ಅಂತಂದ್ರೆ ಎಮ್ಮೆ ಕಾಯಲಕ್ಕೆ ಒಂದು ಒಂದು ಅಥವಾ ಒಂದೂವರೆ ಗ್ರಾಮ್ ಹಾಕಿ ನಾವು ಸ್ಪ್ರೇ ಮಾಡ್ಕೊಂಡ್ರೆ ನಮ್ದು ಯಾವುದೇ ರೀತಿಯಾದಂಥ ತೊಂದರೆ ಬರೋಂಗಿಲ್ಲ. ಯಾಕಂತಂದ್ರೆ ಒಂದೇ ವಾತಾವರಣ ಹೆಂಗಿರ್ತದೆ. ಆಮೇಲೆ ಇನ್ನೊಂದು ಸಮಸ್ಯೆ ಆಗಿಬಿಡ್ತದೆ ರೀ, ಏನಪ್ಪ ಅಂತಂದ್ರೆ ಸ್ವಲ್ಪ ಮಡ್ಡಿ ಜಮೀನು ಇದ್ದವ್ರಿಗೆ ಏನು ಅನ್ಸಂಗಿಲ್ಲ, ಕೆಲವೊಂದು ಜಮೀನು ತಂಪು ಇರ್ತಾವೆ, ಮಣ್ಣು ಜಾಸ್ತಿ ಇರ್ತಾವಲ್ಲ ರೀ, ತಂಪು ಕರಿಮಣ್ಣು ಎರಿಮಣ್ಣು ಇರ್ತಾವಲ್ಲ ರೀ, ಅಂಥವ್ರಿಗೆಲ್ಲ ಒಂದು ಸ್ವಲ್ಪ ಕರ್ಪ ಕಾಡುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಹಾಗಾಗಿ ಏನದ ನಾವು ಇವು ಕೆಲವೊಂದು ಎಷ್ಟೊತ್ತನ ಹೇಳ್ದೆ ಅಲ್ರಿ ನಿಮ್ಗೆ ಕಾಂಬಿನೇಷನ್ ಔಷಧಿಗಳು, ಇವನ್ನು ಹಾಕ್ಕೊಂಡು ನಾವೇನದ ಒಂದು ಸ್ಪ್ರೇ ತೊಗೊಂಡ್ಬಿಟ್ಟೆವು ಅಂದ್ರೆ ಯಾವುದೂ ಪ್ರಾಬ್ಲಮ್ ಆಗಲ್ಲ ರೀ. ಆಮೇಲೆ ಈಗ ಸದ್ಯಕ್ಕೆ ಆಲ್ರೆಡಿ ನಂದು ಮೂವತ್ತಿಂದ ಮೂವತ್ತು ದಿನದಿನ ಪ್ಲಾಟ್ ಐತ್ರಿ, ಮೂವತ್ತು ಮೂವತ್ತೊಂದು ದಿನದಿಂದ ಪ್ಲಾಟ್ ಅದ. ನಂದು ಯಾವ ರೀತಿ ಹೊಡೆದದ, ನಾ ಏನು ಮಾಡ್ಕೊಂಡಿನಿ ಅನ್ನೋದ್ರ ಬಗ್ಗೆ ಎಲ್ಲ ನಿಮ್ಗೆ ಡಿಟೇಲ್ವಾಗಿ ಹೇಳ್ಕೊಂಡೀನಿ ರೀ. ಈಗ ಏನದ ನಮ್ಮ ಪ್ಲಾಟ್ ತೋರಿಸ್ತೀನಿ, ಯಾವ ರೀತಿ ಅದ ಹೆಂಗದ ಅನ್ನೋದ್ರ ಬಗ್ಗೆ ಮುಂದಿನ ವಿಡಿಯೋದಾಗ ನಾ ನಮ್ಮ ಪ್ಲಾಟ್ ತೋರಿಸ್ತೀನಿ ರೀ. ಇನ್ನೊಂದು ವಿಷಯ ರೀ, ನೀವು ನಾವೇನು ಚಾರ್ಟ್ ಕಳ್ಸೀವಲ್ಲ ರೀ, ನಮ್ಮಲ್ಲಿ ರಿಜಿಸ್ಟರ್ ಮಾಡಿಕೊಂಡು ನಮ್ಮದು ಡೈಲಿ ವಾಟ್ಸಪ್ನಾಗ ಚಾರ್ಟ್ ಕೇಳ್ತಿರಲ್ಲ ನೀವು, ಆ ಚಾರ್ಟ್ ಏನು ಕೇಳಿದಂಥ ರೈತರು ಇವತ್ತು ಚಂತನ ಫ್ರೀ ಇದ್ದೀವಿ ರೀ ನಾವು. ನೀವೇನದ ಫೋನ್ ಹಚ್ಚಿ ನಿಮ್ಮ ಫೋ ಪ್ಲಾಟಿನ ಫೋಟೋ ಹಾಕಿ ಅಥವಾ ವಿಡಿಯೋ ಇತ್ತಂದ್ರೆ ವಿಡಿಯೋ ಹಾಕಿ ಏನದ ಫೋನ್ ಹಚ್ಚಿ ಮಾತಾಡಿ ಏನದ ಅದ್ರ ಬಗ್ಗೆ ಏನೇ ಸಮಸ್ಯೆ ಇದ್ರೆ ಇದ್ದು ಅಂದ್ರೆ ನೀವೇನದ ಕ್ಲಿಯರ್ ಮಾಡ್ಕೋರಿ. ಈ ಈ ವಿಡಿಯೋ ಏನದ ಇಲ್ಲಿಗೆ ಮುಗಿಸ್ತೀವಿ. ನಮಸ್ಕಾರ.